ನಮಸ್ಕಾರ ಸ್ನೇಹಿತರೆ, ಇಂದು ನಾವೆಲ್ಲ ಶೈಲಪುತ್ರಿ ದೇವಿಯ ಕಥೆಯನ್ನು ತಿಳಿದುಕೊಳ್ಳೋಣ. ಶೈಲಪುತ್ರಿ ದೇವಿ ಪರ್ವತದ ಪುತ್ರಿ, ಶಕ್ತಿ ಮತ್ತು ಧೈರ್ಯದ ಸಂಕೇತ. ನವರಾತ್ರಿ ಮೊದಲನೇ ದಿನ ಅವಳ ಪೂಜೆ ವಿಶೇಷವಾಗಿದೆ. ನವರಾತ್ರಿಯ ಮೊದಲ ದಿನ ಪೂಜಿಸುವ ಶೈಲಪುತ್ರಿ ದೇವಿ ಆದಿ ಪರಾಶಕ್ತಿಯ ಮೊದಲ ರೂಪ. ಆಕೆಯ ಹೆಸರು ಶೈಲ ಅಂದರೆ ಪರ್ವತ ಮತ್ತು ಪುತ್ರಿ ಎಂದರೆ ಮಗಳು ಎಂಬ ಪದಗಳಿಂದ ಬಂದಿದೆ. ಇದರರ್ಥ ಪರ್ವತದ ಮಗಳು. ಇವಳ ಬಗ್ಗೆ ಅನೇಕ ಕಥೆಗಳಿವೆ, ಅವುಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಸ್ನೇಹಿತರೆ, ಶೈಲಪುತ್ರಿ ದೇವಿಯು ತನ್ನ ಹಿಂದಿನ ಜನ್ಮದಲ್ಲಿ ಪ್ರಜಾಪತಿ ದಕ್ಷನ ಮಗಳು ಸತಿಯಾಗಿ ಜನಿಸಿದ್ದಳು. ಸತಿಯು ತನ್ನ ತಂದೆಯ ಇಷ್ಟಕ್ಕೆ ವಿರುದ್ಧವಾಗಿ ಶಿವನನ್ನು ವಿವಾಹವಾಗುತ್ತಾಳೆ. ಇದನ್ನು ಸಹಿಸದ ದಕ್ಷನು ಒಂದು ದೊಡ್ಡ ಯಜ್ಞವನ್ನು ಏರ್ಪಡಿಸಿ ಉದ್ದೇಶಪೂರ್ವಕವಾಗಿ ಶಿವ ಮತ್ತು ಸತಿಯನ್ನು ಆಹ್ವಾನಿಸುವುದಿಲ್ಲ. ತನ್ನ ತಂದೆಯ ಮನೆಯಲ್ಲಿ ಯಜ್ಞ ನಡೆಯುತ್ತಿದೆ ಎಂದು ತಿಳಿದು ಸತಿಯು ಶಿವನ ಎಚ್ಚರಿಕೆಯನ್ನು ಲೆಕ್ಕಿಸದೆ ಅಲ್ಲಿಗೆ ಹೋಗುತ್ತಾಳೆ. ಯಜ್ಞದಲ್ಲಿ ದಕ್ಷನು ಎಲ್ಲರ ಮುಂದೆ ಶಿವನನ್ನು ಅವಮಾನಿಸುತ್ತಾನೆ. ತನ್ನ ಪತ್ನಿಗೆ ಆದ ಅವಮಾನವನ್ನು ಸಹಿಸಲಾಗದೆ ಸತಿಯು ಅದೇ ಯಜ್ಞಕುಂಡಕ್ಕೆ ಹಾರಿ ತನ್ನ ದೇಹವನ್ನು ಭಸ್ಮ ಮಾಡಿಕೊಳ್ಳುತ್ತಾಳೆ. ನಂತರ ಅದೇ ಸತಿಯು ಹಿಮವಂತ ರಾಜನ ಮಗಳಾಗಿ ಪುನರ್ಜನ್ಮ ಪಡೆಯುತ್ತಾಳೆ. ಈ ಜನ್ಮದಲ್ಲಿ ಆಕೆಯನ್ನು ಪಾರ್ವತಿ ಅಥವಾ ಶೈಲಪುತ್ರಿ ಎಂದು ಕರೆಯಲಾಗುತ್ತದೆ. ಆಕೆ ಮತ್ತೆ ಕಠಿಣ ತಪಸ್ಸು ಮಾಡಿ ಶಿವನನ್ನು ವಿವಾಹ ಆಗುತ್ತಾಳೆ. ಶೈಲಪುತ್ರಿ ದೇವಿಯನ್ನು ಅರ್ಧ ಚಂದ್ರನನ್ನು ಧರಿಸಿ ವೃಷಭ ಅಂದರೆ ನಂದಿ ವಾಹನದಲ್ಲಿ ಕುಳಿತು ಬಲಗೈಯಲ್ಲಿ ತ್ರಿಶೂಲ ಮತ್ತು ಎಡಗೈಯಲ್ಲಿ ಕಮಲವನ್ನು ಹಿಡಿದಿರುವ ರೂಪದಲ್ಲಿ ಚಿತ್ರಿಸಲಾಗುತ್ತದೆ. ಈ ರೂಪವು ಶಾಂತಿ, ಶುದ್ಧತೆ ಮತ್ತು ಶಕ್ತಿಯ ಸಂಕೇತವಾಗಿದೆ. ನವರಾತ್ರಿಯ ಮೊದಲ ದಿನ ಶೈಲಪುತ್ರಿಯನ್ನು ಪೂಜಿಸುವುದು ಮೂಲಾಧಾರ ಚಕ್ರದ ಜಾಗೃತಿಯನ್ನು ಸೂಚಿಸುತ್ತದೆ. ಮೂಲಾಧಾರ ಚಕ್ರದ ಅಧಿಪತಿ ಎಂದರೆ ಯೋಗ ಮತ್ತು ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡಿದರೆ ಶೈಲಪುತ್ರಿ ದೇವಿಯು ನಮ್ಮ ದೇಹದಲ್ಲಿರುವ ಮೂಲಾಧಾರ ಚಕ್ರದ ಅಧಿಪತಿ. ಈ ಚಕ್ರವು ಬೆನ್ನುಮೂಳೆಯ ತಳದಲ್ಲಿದೆ ಮತ್ತು ನಮ್ಮ ಅಸ್ತಿತ್ವ, ಸ್ಥಿರತೆ ಮತ್ತು ಸುರಕ್ಷತೆಯ ಭಾವನೆಗೆ ಸಂಬಂಧಿಸಿದೆ. ನವರಾತ್ರಿಯ ಮೊದಲ ದಿನ ಶೈಲಪುತ್ರ ದೇವಿಯನ್ನು ಪೂಜಿಸುವುದರಿಂದ ಈ ಚಕ್ರವು ಜಾಗೃತಗೊಳ್ಳುತ್ತದೆ ಎಂದು ನಂಬಲಾಗಿದೆ. ಇದು ಆಧ್ಯಾತ್ಮಿಕ ಪ್ರಯಾಣದ ಮೊದಲ ಹೆಜ್ಜೆಯಾಗಿದೆ. ಇನ್ನೊಂದು ಕಥೆಯ ಪ್ರಕಾರ ಶೈಲಪುತ್ರಿ ಹಿಂದಿನ ಜನ್ಮದಲ್ಲಿ ಸತಿಯಾಗಿದ್ದಾಗ ಶಿವನನ್ನು ಮೆಚ್ಚಿಸಲು ಮತ್ತು ವಿವಾಹ ಆಗಲು ಕಠಿಣ ತಪಸ್ಸು ಮಾಡಿದ್ದಳು. ಅವಳು ತನ್ನ ಮನೆಯನ್ನು ಬಿಟ್ಟು ಕಾಡಿಗೆ ಹೋಗಿ ಕೇವಲ ಎಲೆಗಳನ್ನು ತಿನ್ನುವುದನ್ನು ಬಿಟ್ಟು ಕೇವಲ ಗಾಳಿಯಲ್ಲಿ ಉಸಿರಾಡಿ ತಪಸ್ಸು ಮಾಡುತ್ತಿದ್ದಳು. ಈ ಕಾರಣದಿಂದ ಆಕೆಗೆ ಅಪರ್ಣ ಎಂಬ ಹೆಸರೂ ಇದೆ. ಈ ಕಥೆಯು ಅವಳ ದೃಢನಿಶ್ಚಯ ಮತ್ತು ಸಮರ್ಪಣಾ ಭಾವವನ್ನು ತೋರಿಸುತ್ತದೆ. ಶೈಲಪುತ್ರ ದೇವಿಯ ಕತೆ ಕೇವಲ ಒಂದು ಪೌರಾಣಿಕ ಘಟನೆಯಲ್ಲ, ಬದಲಾಗಿ ಭಕ್ತಿ, ಸಮರ್ಪಣೆ ಮತ್ತು ಆಧ್ಯಾತ್ಮಿಕ ಜಾಗೃತಿಯ ಸಂಕೇತವಾಗಿದೆ. ಈ ಕಥೆಗಳು ನಮ್ಮ ಜೀವನದಲ್ಲೂ ನಾವು ಎದುರಿಸುವ ಸವಾಲುಗಳನ್ನು ಹೇಗೆ ದೃಢತೆಯಿಂದ ಎದುರಿಸಬೇಕೆಂಬುದನ್ನು ಕಲಿಸುತ್ತವೆ.
ನವರಾತ್ರಿ ಮೊದಲ ದಿನ ಶೈಲಪುತ್ರಿ ದೇವಿಯು ಪೂಜೆ ಮಾಡುವುದರಿಂದ ಇತರ ದೇವತೆಗಳಿಗೆ ಪೂಜೆಯ ಸರಣಿಯನ್ನು ಶಕ್ತಿ ಪೂರೈಸುತ್ತದೆ. ಅವರ ಆರಾಧನೆಯಿಂದ ಮನೆಯಲ್ಲೂ ಶಕ್ತಿ, ಸುಖ ಮತ್ತು ಸಮೃದ್ಧಿ ತುಂಬುತ್ತದೆ. ಪ್ರತಿ ಭಕ್ತನ ಹೃದಯದಲ್ಲಿ ಶೈಲಪುತ್ರ ದೇವಿಯ ಭಕ್ತಿ ಬೆಳೆಯುತ್ತದೆ. ಇದು ಶೈಲಪುತ್ರ ದೇವಿಯ ಶಕ್ತಿ ಕಥೆ. ನೀವು ಕೂಡ ನವರಾತ್ರಿ ಮೊದಲ ದಿನ ಪೂಜೆ ಮಾಡಿ ಭಕ್ತಿ, ಧೈರ್ಯ ಮತ್ತು ಶಕ್ತಿ ಪಡೆಯಿರಿ. ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ನಿಮ್ಮ ಅಭಿಪ್ರಾಯ ಕಮೆಂಟ್ಗಳನ್ನು ಮಾಡಿ, ಲೈಕ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಮುಂದೆ ಮತ್ತಷ್ಟು ಕನ್ನಡ ಕಥೆಗಳಿಗಾಗಿ ನಾವು ಜೊತೆಯಾಗೋಣ.